ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ಹಾಗೂ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ನ್ಯೂಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೀಗಾಗಲೇ ತಮ್ನೈಲ್ನ ಮೂಲಕ ಒಂದು ವಿಷಯ ಗೊತ್ತಾಗಿದೆ. ಅದು ಮಾರ್ಚ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ market crash ಆಗುತ್ತಂತೆ ಅನ್ನುವಂಥದ್ದು. ಅದನ್ನ ಇವಾಗಲೇ ಹೇಗೆ ಹೇಳಕ್ಕಾಗುತ್ತೆ? ಈ ಮಾರ್ಚ್ ಹನ್ನೆರಡು ಇಂಪಾರ್ಟೆನ್ಸ್ ಏನು, ಯಾಕೆ ಅವತ್ತೇ, ಈ ಎಲ್ಲ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ನಾವು ನಮ್ಮ ಇಂಡಿಯನ್ ಮಾರ್ಕೆಟ್ನ ಕರೆಂಟ್ ಪರಿಸ್ಥಿತಿಯನ್ನ ನೋಡೋದಾದ್ರೆ ನಾವೀಗ ಆಲ್ ಟೈಮ್ ಹೈಯಲ್ಲಿ ಇರುವಂತ ಮಾರ್ಕೆಟ್ ಅನ್ನ ನೋಡ್ತಾ ಇದ್ದೀವಿ. ನೀವಿಲ್ಲಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎಕ್ಸಾಕ್ಟ್ ಪೀಕ್ ಅಲ್ಲಿ ಇದೆ ಮಾರ್ಕೆಟ್. ಸೆನ್ಸೆಕ್ಸ್ ಆಗ್ಬೋದು, ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಟಾಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಓವರ್ ಆಲ್ ಇಂಡೆಕ್ಸ್ ಲೆವೆಲ್ ಅಲ್ಲಿ ನಮ್ಮ ಮಾರ್ಕೆಟ್ ಹತ್ತೊಂಬತ್ತು ಪರ್ಸೆಂಟ್ ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನಿಫ್ಟಿಯಲ್ಲಿ. ಹಾಗೆ ನಾವು ಸೆನ್ಸೆಕ್ಸ್ ಅಲ್ಲಿ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲೂ ಕೂಡ ನೋಡಬಹುದು ಹದಿನೇಳು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಹಾಗೆ ಇದನ್ನ ನಾವು ಬೇರೆ ಮಾರ್ಕೆಟ್ ಗಳಿಗೆ ಹೋಲಿಸಿ ನೋಡಿದಾಗ ಯಾವ ರೀತಿ ಪಿಕ್ಚರ್ ಬರುತ್ತೆ ಅಂತ, ಇನ್ ಕೇಸ್ ನಾವು ಡೌ ಜೋನ್ಸ್ಗೆ ಕಂಪೇರ್ ಮಾಡಿದ್ರೆ ಒನ್ ಇಯರ್ ಅಲ್ಲಿ ನೋಡಬಹುದು ಹದಿಮೂರಿಂದ ಹದಿನಾಲ್ಕು ಪರ್ಸೆಂಟ್. ನಮ್ಮ ಮಾರ್ಕೆಟ್ ಹದಿನೇಳರಿಂದ ಹತ್ತೊಂಬತ್ತು ಪರ್ಸೆಂಟ್ ವರೆಗೂ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ರೆ ಇಲ್ಲಿ ಹದಿಮೂರಿಂದ ಹದಿನಾಲ್ಕು ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಅರವತ್ತೊಂದು ಪರ್ಸೆಂಟ್ ಇದೆ. ಅದೇ ನಾವು ನಮ್ಮ ಮಾರ್ಕೆಟ್ ನ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ hundred and one percent Sensex ಹಾಗೂ ನಿಫ್ಟಿ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು hundred and two percent almost. ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಬೇರೆ ಮಾರ್ಕೆಟ್ ಅನ್ನ ಅಂದ್ರೆ ಯುರೋಪ್ ಅಲ್ಲಿ ಯಾವ್ದಾದ್ರು ಒಂದು ಮಾರ್ಕೆಟ್ ಅನ್ನ ಸೆಲೆಕ್ಟ್ ಮಾಡೋದಾದ್ರೆ ನಾನು ಯು ಕೆ ಮಾರ್ಕೆಟ್ ಅನ್ನ ಓಪನ್ ಮಾಡಿದೀನಿ, F T S E hundred index. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು flat performance just two percent. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಏನಾದ್ರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ ನೋಡ್ಬೋದು ಹನ್ನೆರಡೂವರೆ ಪರ್ಸೆಂಟ್ ಫೈವ್ ಇಯರ್ಸ್ ಅಲ್ಲಿ. ಸೊ ಎಲ್ಲ ಮಾರ್ಕೆಟ್ಗಳು ಸ್ಟ್ರಗಲ್ ಮಾಡುವಂತ ಸಮಯದಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಫೈವ್ ಇಯರ್ಸ್ ಅಲ್ಲಿ. ಹಾಗೂ ಒನ್ ಇಯರ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಬರೀ ಯು ಕೆ ಮಾರ್ಕೆಟ್ ಅಷ್ಟೇ ಸೀಮಿತ ಅಲ್ಲ, ನೀವು ಜಪಾನ್ ಮಾರ್ಕೆಟ್ ನೋಡಿ, ಚೀನೀಸ್ ಮಾರ್ಕೆಟ್ ನೋಡಿ, ಸೊ ಎಲ್ಲವನ್ನು ಕೂಡ ಮೀರಿಸಿ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂತಹ ಸಮಯದಲ್ಲಿ ನಮ್ಮ ಮಾರ್ಕೆಟ್ಗೆ ಒಂದು ಥ್ರೆಟ್ ಕಾಲ್ ಬಂದಿದೆ. ಹಾಗಾದ್ರೆ ಅದೇನು ಥ್ರೆಟ್ ಕಾಲ್, ಅದನ್ನ ಕೊಟ್ಟಿರೋದು ಯಾರು, ಯಾಕೆ ಕ್ರಾಶ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅದನ್ನ ನಾವು ನೋಡೋದಾದ್ರೆ ಮೊದಲಿಗೆ ಇದನ್ನ ಕೊಟ್ಟಿರೋದು ಈ ವ್ಯಕ್ತಿ. ನಿಮ್ಗೆ ಇವ್ರ ಬಗ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ ಅಲ್ಪ ಸ್ವಲ್ಪ ವಿಚಾರಗಳು. ಯಾಕಂದ್ರೆ ಇತ್ತೀಚೆಗೆ ತುಂಬಾ ನ್ಯೂಸ್ ಅಲ್ಲಿ ಇರುವಂತ ವ್ಯಕ್ತಿ, ಖಲಿಸ್ತಾನ್ ಬೆಂಬಲಿಗ, ನಮ್ಮ ಇಂಡಿಯಾದಲ್ಲಿ ಟೆರರಿಸ್ಟ್ ಅಂತ ಘೋಷಣೆ ಆಗಿರುವಂತ ಒಬ್ಬ ವ್ಯಕ್ತಿ ಗುರುಪತ್ವಂತ್ ಸಿಂಗ್ ಪನ್ನೂನ್. ಇತ್ತೀಚೆಗೆ ಇಂಡಿಯಾಕ್ಕೆ ಅಗೇನೆಸ್ಟ್ ಆಗಿ ಸಾಕಷ್ಟು ಥ್ರೆಟನ್ ಸ್ಟೇಟ್ಮೆಂಟ್ಸ್ ಗಳು ಇವರಿಂದ ಬಂದಿದ್ದಾವೆ. ಇದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಸಾಕಷ್ಟು ವಿಚಾರಗಳು ಗೊತ್ತಿದೆ ಕೂಡ. ಇಂತಹ ವ್ಯಕ್ತಿ ಈಗ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹೇಳಿರುವಂತಹ ವಿಚಾರನ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ನೀವಿಲ್ಲಿ ನೋಡ್ಬೋದು ಅಕಾರ್ಡಿಂಗ್ ಟು the report, ಅಂದ್ರೆ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, Pannun, a designated terrorist in India, called for dumping Indian stocks and purchasing American stock before March twelve. ಅಂದ್ರೆ ಮಾರ್ಚ್ ಹನ್ನೆರಡರ ಒಳಗಡೆ ಇಂಡಿಯನ್ ಸ್ಟಾಕ್ ಗಳನ್ನ ಡಂಪ್ ಮಾಡಿ ಅಮೆರಿಕನ್ stocks ಅನ್ನ ಪರ್ಚೇಸ್ ಮಾಡಿ ಅಂತ ಹೇಳಿರುವಂತ ರಿಪೋರ್ಟ್ ಬಂದಿದೆ. ಇದ್ರ ಜೊತೆ he also identified banks and corporates that trade internationally among the targets, the report added. ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ, ಫಾರ್ ಎಕ್ಸಾಂಪಲ್, ನಾವು ಪ್ರತಿದಿನದ ವಿಡಿಯೋದಲ್ಲಿ, ಅಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಅನ್ನ ನಾನು ಕವರ್ ಮಾಡ್ತೀನಿ. ಅಂದ್ರೆ ನಮ್ಮದೇ ಸ್ಟಾಕ್ ಗಳು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿಗಳು, ಅಲ್ಲಿ ಕೆಲವು ಕಾರ್ಪೊರೇಟ್ಸ್ ಇದಾವೆ, ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್, ಹಾಗೆ ಬ್ಯಾಂಕ್ಸ್ ಇದಾವೆ, I C I C I, H D F C, ಹೀಗೆ. ಸೊ ಇಂಥವನ್ನು ಕೂಡ ಟಾರ್ಗೆಟ್ ಮಾಡುವಂತ ಸಾಧ್ಯತೆ ಇದೆ. ಅದನ್ನ ಈ ರಿಪೋರ್ಟ್ ಮೂಲಕ ಬಂದಿರುವಂತ ಸುದ್ದಿ ಹೇಳ್ತಾ ಇದೆ. ಅಂದ್ರೆ ಯಾಕೆ ಇವೆಲ್ಲ ಮಾಡ್ತಾರೆ, ಹೇಗೆ ಮಾರ್ಕೆಟ್ ಅನ್ನ ಕ್ರಾಶ್ ಮಾಡ್ಲಿಕ್ಕೆ ಸಾಧ್ಯ, ಮೊದಲಿಗೆ ಇದನ್ನ ಯಾಕೆ ಮಾಡ್ತಿದ್ದಾರೆ ಎಸ್ಪೆಷಲಿ ಈಗ ಅಂತ ನೋಡೋದಾದ್ರೆ, ಖಂಡಿತ ಅದು ಎಲೆಕ್ಷನ್ಸ್. ನಿಮ್ಗೆಲ್ರಿಗೂ ಗೊತ್ತಿದೆ, ಇದು ಎಲೆಕ್ಷನ್ ಇಯರ್. ಇಂಥ ಸಮಯದಲ್ಲಿ ಒಂದು ಸ್ಟೇಬಲ್ ಇರುವಂತ ದೇಶವನ್ನ ಅಲುಗಾಡಿಸ್ಲಿಕ್ಕೆ ಈ ತರದ ಸಾಕಷ್ಟು ಪ್ರಯತ್ನಗಳು ನಡೀತಿರ್ತವೆ. ಅದೇ ಪ್ರಯತ್ನದ ಭಾಗವಾಗಿ ಈ ರೀತಿಯ ಥ್ರೆಟನ್ ಕಾಲ್ಸ್ಗಳು ಬರುತ್ತೆ. ಹಾಗಾದ್ರೆ ಇವರು ಸಕ್ಸಸ್ ಆಗ್ತಾರ, ಕ್ರಾಶ್ ಮಾಡ್ತಾರ ಮಾರ್ಕೆಟ್ ಅನ್ನ? ಆ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಇದು ಅಷ್ಟು ಈಸಿ ಅಲ್ಲ. ಯಾಕೆ ಈಸಿ ಅಲ್ಲ? ಸೊ ಮೊದಲಿಗೆ ಈ ನ್ಯೂಸ್ ಅನ್ನ ಸ್ವಲ್ಪ ತಿಳ್ಕೊಳ್ಳೋಣ, ಏನೇನ್ ಹೇಳಿದ್ದಾರೆ ಅಂತ ಡೀಟೇಲ್ ಆಗಿ. ಅದರ ನಂತರ ನಾವು ಈ ವಿಚಾರಕ್ಕೆ ಬರೋಣ. ಸೊ ನೋಡಬಹುದು, headline, Business Today headline: "Dump Indian stocks, target B S E before March. Khalistani terrorist Pannun issues another threat to India, says report." So ನೋಡಬಹುದು, Pannun has called his followers to target India stock market, especially the Bombay Stock Exchange and National Stock Exchange. ಅಂದ್ರೆ B S E, N S E ಎರಡನ್ನು ಕೂಡ ಟಾರ್ಗೆಟ್ ಮಾಡ್ಲಿಕ್ಕೆ ಕಾಲ್ ಮಾಡಿದ್ದಾರೆ. ಹಾಗೆ ನಾನು ಅವಾಗಲೇ ಹೇಳಿದೆ, ಡೇಟ್ ಮಾರ್ಚ್ ಹನ್ನೆರಡು. ಸೊ ಅದು ಯಾಕೆ ಅಂತ ನೋಡ್ಬೋದು, on the anniversary of the nineteen ninety three Mumbai blast. So ತೊಂಬತ್ ಮೂರಲ್ಲಿ ಮುಂಬೈಸಲ್ಲಿ ಸೀರಿಯಲ್ ಬ್ಲಾಸ್ಟ್ ಏನಾಗಿತ್ತು, ಅದರ ಆನಿವರ್ಸರಿ ಅವತ್ತು ಮಾರ್ಚ್ ಟ್ವೆಲ್ತ್. ಆ ದಿನ ಈ ಪ್ರಯತ್ನವನ್ನ ಮಾಡ್ಲಿಕ್ಕೆ ಇವರು ಹೇಳಿದ್ದಾರೆ. ಅಂದ್ರೆ ಇದು ಎಕನಾಮಿಕ್ ಡಿಸ್ಟ್ರಕ್ಷನ್ ನ ಒಂದು ಭಾಗ. ಸೊ ಇಲ್ಲಿ ನೋಡಬಹುದು, Pannun reportedly called for the economic destruction of India by targeting the B S E and N S E. So ಹಾಗೆ ನೋಡಬಹುದು, "Is aimed at destroying India's economic system," Pannun was quoted by News eighteen as saying. So ಇಲ್ಲಿ ನೋಡಬಹುದು, nineteen ninety three Bombay bombings ಅನ್ನ ನೀವು ವಿಕಿಪೀಡಿಯಾದ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ, ಬೇಕಿದ್ರೆ ಗೂಗಲ್ ಮಾಡಿ ತಿಳ್ಕೊಳ್ಬಹುದು. ಈ ಬಾಂಬಿಂಗ್ಸ್ ನ ಆನಿವರ್ಸರಿ ಡೇ ಈ ಅಟ್ಯಾಕ್ ಅನ್ನ ಮಾಡ್ಲಿಕ್ಕೆ ಇವರು ಕಾಲ್ ಮಾಡಿದ್ದಾರೆ. ಸೊ ಹಾಗಾಗಿ ಆ ಡೇಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಮಾರ್ಚ್ ಟ್ವೆಲ್. ಸೊ ಹಾಗಾದ್ರೆ ಇವರು ಸಕ್ಸಸ್ ಆಗ್ತಾರ? ಇದು ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಇವರು ಸಕ್ಸಸ್ ಆಗ್ಲಿಕ್ಕೆ especially B S E, N S E ಅಂತಂದ್ರೆ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಬರುತ್ತೆ. ಸೊ ಇವುಗಳನ್ನ ಅವರು ದೊಡ್ಡ ಮಟ್ಟದಲ್ಲಿ ಕ್ರಾಶ್ ಮಾಡಬೇಕು. ಇದು ಸಾಧ್ಯನಾ? ಸಾಧ್ಯ ಇದೆ. ಆದ್ರೆ ಅದು ಹೇಗೆ, ಸುಲಭನಾ ಅಂತಂದ್ರೆ ಖಂಡಿತ ಇದು ಸುಲಭ ಅಂತೂ ಅಲ್ಲ. ಸಾಧ್ಯ ಇದೆ ಅಂತಂದ್ರೆ ಹೇಗೆ? ಫಾರ್ ಎಕ್ಸಾಂಪಲ್, ನಾವು ಸೆನ್ಸೆಕ್ಸ್ ಅನ್ನ ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ಮೂವತ್ತು ಷೇರುಗಳಿರುತ್ತೆ. ಸೊ ಮೂವತ್ತು ಷೇರುಗಳನ್ನ ಯಾರಾದ್ರೂ ದೊಡ್ಡ ಮಟ್ಟದಲ್ಲಿ ಹೋಲ್ಡಿಂಗ್ ಇಟ್ಕೊಂಡು ಎಲ್ಲಾನು ಸೆಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅಬ್ವಿಯಸ್ಲಿ ಡೌನ್ ಆಗುತ್ತೆ. ಹಾಗೆ ನಿಫ್ಟಿಯಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಐವತ್ತು ಷೇರುಗಳಿರುತ್ತೆ. ಐವತ್ತು ಷೇರುಗಳನ್ನ ದೊಡ್ಡ ಮಟ್ಟದಲ್ಲಿ ಹೋಲ್ಡಿಂಗ್ ಇಟ್ಕೊಂಡಿರೋರು ಸೆಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅಬ್ವಿಯಸ್ಲಿ ಕೆಳಗಡೆ ಬರುತ್ತೆ. ಇದು ಸಿಂಪಲ್ ಥಿಂಗ್. ಆದ್ರೆ ಕಷ್ಟ ಎಲ್ಲಿ ಅಂತಂದ್ರೆ ಅಷ್ಟು ದೊಡ್ಡ ಮಟ್ಟದ ಹೋಲ್ಡಿಂಗ್ ಇಟ್ಕೊಂಡಿರೋರು ಯಾರು ಒಂದು, ಹಾಗೆ ಸೆಲ್ ಮಾಡ್ತಾ ಇದಾರೆ ಅಂತಂದ್ರೆ ಯಾರೋ ಒಬ್ರು ಬೈಯರ್ಸ್ ಇದ್ದೇ ಇರ್ತಾರೆ. ಸೊ ಬೈಯರ್ಸ್ ಇದಾರೆ ಅಂತಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಕೆಳಗಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವ್ರು ಡಂಪ್ ಮಾಡಿದಷ್ಟು ಯಾರಾದ್ರೂ ಬೈ ಮಾಡ್ತಾ ಇದಾರೆ ಅಂತಂದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಕೆಳಗಡೆ ಹೋಗೋದಿಲ್ಲ. ಅಲ್ಪ ಸ್ವಲ್ಪ ಹೋಗ್ಬೋದು, half percent, one percent, two percent common. ಆದ್ರೆ ಅದಕ್ಕಿಂತ ಜಾಸ್ತಿ ಇವ್ರು ಹೇಳಿರೋ ಪ್ರಕಾರ ಕ್ರಾಶ್ ಮಾಡ್ಬೇಕು ಅಂತಂದ್ರೆ ಒಂದಿನದಲ್ಲಿ ಅಟ್ಲೀಸ್ಟ್ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಹೀಗೆ ಡೌನ್ ಆಗ್ಬೇಕು ಮಾರ್ಕೆಟ್. ಅಥವಾ ಕಂಟಿನ್ಯೂಸ್ ಸೆಲ್ ಮಾಡಿ ಮಾರ್ಚ್ ವರ್ಗು ಇವಾಗಿಂದಾನು ಸೆಲ್ ಮಾಡಿ ಹತ್ತು ಹದಿನೈದು ಪರ್ಸೆಂಟ್ ಕೆಳಗಡೆ ತರಬೇಕು. ಅದು ಸಾಧ್ಯನಾ? ಖಂಡಿತ ಕರೆಂಟ್ ಸಿಚುಯೇಷನ್ ಅಲ್ಲಂತೂ ಅಸಾಧ್ಯ ಅಂತ ಹೇಳ್ಬೋದು. ಯಾಕೆಂತಂದ್ರೆ F I S D I S activities ಅಲ್ಲಿ ನೀವು ನೋಡಿದಿರಿ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತು ಸಾವಿರ ಕೋಟಿ, ಇಪ್ಪತ್ತಾರು ಸಾವಿರ ಕೋಟಿ, ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಈ ರೀತಿ ಸೆಲ್ಲಿಂಗ್ ಅನ್ನ ಮಾಡ್ತಾ ಬಂದ್ರು F I S. At the same time D I S ಇಪ್ಪತ್ತೈದು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಹೀಗೆ ಬೈಯಿಂಗ್ ಮಾಡ್ತಾ ಬಂದ್ರು. ಇವರು ಸೆಲ್ ಮಾಡ್ತಿದ್ದ ಏಯ್ಟಿ ಪರ್ಸೆಂಟ್ ಇವರು ಬೈ ಮಾಡ್ತಾ ಇದ್ರು. ಹಾಗಾಗಿ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ಎಷ್ಟು ಡೌನ್ ಆಯ್ತು, ಸಿಕ್ಸ್ ಪರ್ಸೆಂಟ್, ಸೆವೆನ್ ಪರ್ಸೆಂಟ್ ಅಷ್ಟೇ. ಅದು ಎರಡು ತಿಂಗಳು ತಗೊಳ್ತು. ಹಾಗೆ ಅದರ ನಂತರ ನವೆಂಬರ್ ಅಲ್ಲಿ ಇವರು ಬೈಯಿಂಗ್ ಅನ್ನ ಶುರು ಮಾಡಿದ್ರು, ಡಿಸೆಂಬರ್ ಅಲ್ಲೂ ಕೂಡ ಬೈಯಿಂಗ್ ಅನ್ನ ಶುರು ಮಾಡಿದ್ರು, ಒಳ್ಳೆ ಮಟ್ಟದಲ್ಲಿ ಬೈ ಮಾಡಿದ್ರು. ಹಾಗೆ ಮಾರ್ಕೆಟ್ ಆಲ್ ಟೈಮ್ ಹೈಗೆ ಕೂಡ ಬಂತು ನವೆಂಬರ್ ಡಿಸೆಂಬರ್ ನ ನಂತರ. ಸೊ ಈಗಿರುವಾಗ ದೊಡ್ಡ ಮಟ್ಟದಲ್ಲಿ ಡೌನ್ ಮಾಡಬೇಕು ಅಂತಂದ್ರೆ ಅಷ್ಟು ಈಸಿ ಅಲ್ಲ. ಯಾಕೆಂತಂದ್ರೆ ರಿಟೇಲ್ ಪಾರ್ಟಿಸಿಪೇಷನ್ ಕೂಡ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಈಗ ಒಂದು ಸ್ಟಾಕ್ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಬೀಳ್ತಿದೆ ಅಂತಂದ್ರೆ ಸಾಧ್ಯವಾದಷ್ಟು ಜನ ಬಂದು ಬೈ ಮಾಡ್ತಿದ್ದಾರೆ. ಹಾಗೆ ಡಿ I S hand ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿದೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ ಗಳ ಮೂಲಕ. ಸೊ ಮಾರ್ಕೆಟ್ ಕೆಳಗಡೆ ಬರ್ತಾ ಇದೆ ಅಂತಂದ್ರೆ ಅಲ್ಲೂ ಕೂಡ ದೊಡ್ಡ ಮಟ್ಟದ ಇನ್ಫ್ಲೋ ಬರ್ತಾ ಇದೆ. ಸೊ ಹಾಗಾಗಿ ಅಷ್ಟು ಈಸಿ ಟಾಸ್ಕ್ ಅಲ್ಲ. ಹಾಗಾದ್ರೆ ಬೀಳ್ಸೋಕ್ ಆಗದೇ ಇಲ್ವಾ? ಬೀಳಿಸ್ಬೋದು, maybe one percent, two percent, five percent. ಇದು ನಾರ್ಮಲ್ ಕರೆಕ್ಷನ್. ಅದನ್ನ ಅವ್ರು ಹೇಳಿರೋ ತರ ಮಾಡ್ಲಿಕ್ಕೆ, ಎಕನಾಮಿಕ್ ಡಿಸ್ಟ್ರಕ್ಷನ್ ಮಾಡ್ಲಿಕ್ಕೆ ಖಂಡಿತ ಐದಾರು ಪರ್ಸೆಂಟ್ ಕ್ರಾಶ್ ಅಲ್ಲಿ ಸಾಧ್ಯ ಇಲ್ಲ. ಏನಿದ್ರು ಎಕನಾಮಿಕ್ ಡಿಸ್ಟ್ರಕ್ಷನ್ ಆಗ್ಬೇಕು ಅಂದ್ರೆ ಹದಿನೈದು ಇಪ್ಪತ್ತು ಪರ್ಸೆಂಟ್ ಕ್ರಾಶ್ ಆಗ್ಬೇಕು ಮಾರ್ಕೆಟ್. ಆ ರೀತಿ ಕ್ರಾಶ್ ನ ಮಾಡ್ಲಿಕ್ಕೆ ಕರೆಂಟ್ ಸಿಚುಯೇಷನ್ ಅಲ್ಲಿ ಚಾನ್ಸಸ್ ತೀರಾ ಕಡಿಮೆ ಅಂತ ಹೇಳ್ಬೋದು. ನೈಂಟಿ ನೈನ್ ಪರ್ಸೆಂಟ್ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಒನ್ ಪರ್ಸೆಂಟ್ ನಾವು ಡೌಟ್ ಅಲ್ಲಿ ಇರ್ಬೋದು, ಅದು ಆಗುತ್ತೆ ಅಂತಲ್ಲ, ಡೌಟ್ ಅಲ್ಲಿ. ಯಾಕೆ ಈ ಮಾತನ್ನ ಹೇಳ್ಬೋದು ಅಂತಂದ್ರೆ ಸಾಕಷ್ಟು ಇಂಟರ್ನ್ಯಾಷನಲ್ ಏಜೆನ್ಸಿಗಳು ಕೂಡ ನಮ್ಮ ಭಾರತದ ಸ್ಟೆಬಿಲಿಟಿಯನ್ನ ಶೇಕ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾವೆ ಈಗ. ಸೊ ಇಂತಹ ಸಮಯದಲ್ಲಿ ಅವರೆಲ್ಲ ಒಟ್ಟುಗೂಡಿ ಏನಾದ್ರೂ ಪ್ರಯತ್ನ ಪಟ್ರೆ ಸ್ವಲ್ಪ ಮಟ್ಟದಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದೇನೋ, ಆದ್ರೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಆದ್ರೆ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಪರ್ ಪಿಕ್ಚರ್ ಸಿಗೋದು ಮಾರ್ಚ್ ಹನ್ನೆರಡನೇ ತಾರೀಕು. ಜೊತೆಗೆ ಯಾಕೆ ಸ್ವಲ್ಪ ಇದು ಇಂಪಾರ್ಟೆಂಟ್ ಆಗ್ತಿದೆ ಅಂತಂದ್ರೆ ಈ ಹಿಂದೆ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು ಈ ವ್ಯಕ್ತಿ. ಅದೇ ರೀತಿಯಾಗಿ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಯ್ತು, ಆದ್ರೆ ಅದು ಅವರೇ ಮಾಡಿಸಿದ್ದ ಅಥವಾ ಕಾಕತಾಳೀಯನ ಗೊತ್ತಿಲ್ಲ, ಅದಿನ್ನು ಆಚೆ ಬರ್ಬೇಕಿದೆ. ಆದ್ರೆ ಅಲ್ಲಂತೂ ದೊಡ್ಡ ಮಟ್ಟದ ಡಿಸ್ಟ್ರಕ್ಷನ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ರೀತಿ ಸಿಂಬಾಲಿಕ್ ಆಗಿ ಏನನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದೇನೋ, ಆದ್ರೆ ಈಗಾಗಲೇ ನಮ್ಮ ಸೆಕ್ಯೂರಿಟಿ ಏಜೆನ್ಸೀಸ್ಗಳು ಕೂಡ ತುಂಬಾನೇ ಆಕ್ಟಿವ್ ಆಗಿರುತ್ತೆ. ಯಾಕಂದ್ರೆ ಪಾರ್ಲಿಮೆಂಟ್ ಮೇಲೆ ಆಗಿದ್ದ ಸಿಚುಯೇಷನ್ ನೋಡಿದ್ಮೇಲೆ ಅಬ್ವಿಯಸ್ಲಿ ಅವರು ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಈ ವಿಚಾರವಾಗಿ ಇಗ್ನೋರ್ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ಸೊ ನಾವು ಮಾಡ್ಬೇಕಾಗಿರೋದು ಇಷ್ಟೇ. ಇನ್ ಕೇಸ್ ಅವ್ರು ಹೇಳ್ದಂಗೆ market crash ಮಾಡಿದ್ರ ಐದತ್ತು ಪರ್ಸೆಂಟ್ ಡೆಫಿನೆಟ್ಲಿ It's a big opportunity for investors. So ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಒಳ್ಳೊಳ್ಳೆ ಸ್ಟಾಕ್ಗಳು, ಅದರಲ್ಲೂ ಅವರು ಓವರ್ ಆಲ್ ಮಾರ್ಕೆಟ್ ನ ಕ್ರಾಶ್ ಮಾಡಬೇಕು ಅಂತಂದ್ರೆ ಸೆನ್ಸೆಕ್ಸ್ ನಿಫ್ಟಿನೇ ಕ್ರಾಶ್ ಮಾಡಬೇಕು. ಸೊ ಸೆನ್ಸೆಕ್ಸ್ ನಿಫ್ಟಿಯಲ್ಲಿರುವಂತಹ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಬಿದ್ದವೆ ಅಂದ್ರೆ ten percent fifteen percent, so ಖಂಡಿತ ಅದು ಗೋಲ್ಡನ್ ಅಪರ್ಚುನಿಟಿ ನಾವು ಬೈ ಮಾಡ್ಲಿಕ್ಕೆ. ಹೀಗೆ ಸಾಕಷ್ಟು ಜನ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಅಷ್ಟು ಈಸಿಯಾಗಿ ಮಾರ್ಕೆಟ್ ಅನ್ನ ಬೀಳ್ಸೋದು ಸಾಧ್ಯ ಇಲ್ಲ. ಬಟ್ ನೋಡೋಣ, ಯಾಕಂದ್ರೆ ಇದನ್ನ ನಾವಂತೂ ಈಗಲೇ ಹಿಂಗೇ ಆಗುತ್ತೆ ಅಂತ ಹೇಳಿಕ್ ಸಾಧ್ಯ ಇಲ್ಲ. ನಾವು ಬರೀ ಸಾಧ್ಯತೆಗಳನ್ನ ಯೋಚನೆ ಮಾಡ್ಬೋದು, ಆದ್ರೆ ಎಕ್ಸಾಕ್ಟ್ ಪಿಕ್ಚರ್ ಸಿಗೋದು ನಮಗೆ ಮಾರ್ಚ್ ಹನ್ನೆರಡನೇ ತಾರೀಕು. ಸೊ ನಾನು ಹೇಳೋದು ಇಷ್ಟೇ ಫೈನಲ್ ವರ್ಡ್ಸ್, ಅವ್ರೇನೇ ಪ್ರಯತ್ನ ಪಡ್ಲಿ, ಬೀಳಿಸ್ಲಿ, ಸೊ ನಾವಂತೂ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಲೋಯರ್ ಲೆವೆಲ್ ಅಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಇರ್ತೀವಿ. ಹಾಗೆ ಸಾಕಷ್ಟು ಡಿ ಐ ಎಸ್ ಕೂಡ ರೆಡಿ ಇರ್ತಾರೆ, ಹಾಗೆ ಎಫ್ ಐ ಎಸ್ ಕೂಡ ಇದ್ದೇ ಇರ್ತಾರೆ. ನೋಡೋಣ ಮಾರ್ಚ್ ಹನ್ನೆರಡಕ್ಕೆ ಯಾವ ರೀತಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಎಲ್ಲರೂ ಮಾರ್ಚ್ ಹನ್ನೆರಡನ್ನ ನಿಮ್ಮ ಕ್ಯಾಲೆಂಡರ್ ಅಲ್ಲಿ ಗುರುತಾಕೊಂಡಿರಿ, ಇವರು ಹೇಳಿರೋದನ್ನ ಸಾಧ್ಯ ಮಾಡ್ತಾರಾ ಇಲ್ವಾ ಅಂತ ಚೆಕ್ ಮಾಡೋಕೆ. ಸಾಧ್ಯ ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಒಳ್ಳೆ ಅಪರ್ಚುನಿಟಿ, ಸಾಧ್ಯ ಆಗಿಲ್ಲ ಅಂತಂದ್ರೂ ಕೂಡ ಆಸ್ ಯೂಶುವಲ್ ನಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿ ಕಂಟಿನ್ಯೂ ಆಗುತ್ತೆ. ಆದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋಂಥ ಮಾರ್ಕೆಟ್ಗೆ ಒಂದು ಥ್ರೆಟ್ ಅಂತೂ ಇದೆ. ನೋಡೋಣ ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರೆ, ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಕ್ರಾಶ್ ಮಾಡ್ಲಿಕ್ಕೆ ಸಾಧ್ಯನಾ? ನಿಮ್ಗೆ ಸಾಧ್ಯ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಸಾಧ್ಯ ಇಲ್ಲ ಅನ್ಸಿದ್ರೆ ನೋ ಅಂತ ಕಮೆಂಟ್ ಮಾಡಿ. ನಾನು ಸಹ ತಿಳ್ಕೊಳ್ತೀನಿ ನಿಮ್ಮ ಒಪಿನಿಯನ್ ಅನ್ನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.